ಅಮ್ಮ ಇವಾಗ
Star mobiles.
ಅಮ್ಮ ನಂಗ ಸಾರು ಮಮ್ಮಿ ಕೊಡ್ಸು.
Star mobiles ಅಂದ್ರೆ ಅಂಗಡಿ ಬಂಗಾರಿ ಅದು. ಅಪ್ಪಾಜಿಗೆ ಫೋನ್ ತೊಗೊಳ. ಅಪ್ಪಾಜಿಗೆ ಫೋನ್ ಕೊಡ್ಸದಾ?
ನಂಗ ಖರ್ಚು.
ಫೋನ್ ಬೇಕಾ? ಅಪ್ಪಂದು ಇಸ್ಕೊಬಿಡು ನೀನು. ನೀನು ಹಂಗೆ ಇರು.
ನಂದು ಅಪ್ಪು, ನಾನು ಅಪ್ಪನ್ ಇಸ್ಕೊಂತೀನಿ, ನನ್ನ ದೊಡ್ಡವನು. ನನ್ನ ಅಪ್ಪ ನಾನು ಇಸ್ಕೊಂತೀನಿ.
Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಸ್ಟಾರ್ ಮೊಬೈಲ್ಸಿಗೆ ಕೊಟ್ಟಿದ್ದೀವಿ, ಅದ್ರ ಬ್ಲಾಗ್ ಇದಾಗಿರುತ್ತೆ. ಬನ್ನಿ ಹಾಗಿದ್ರೆ ಹಂಗೆ ಕಂಟಿನ್ಯೂ ಮಾಡಿ.
ಕಲ್ಲಜ್ಜಿ ನನ್ನ ಸ್ಕೂಲಿಂದ ಬಂದಾಗ ಅಮ್ಮ ಅಮ್ಮ, ನೀವಿಬ್ರು ಶೇರ್ ಮಾಡ್ಕೊಳ್ಳಿ, ನಾವಿಬ್ರು ಶೇರ್ ಮಾಡ್ಕೊಂತೀವಿ.
ನಾವಿಬ್ರು ಅಪ್ಪ ನಾನು ಶೇರ್ ಮಾಡ್ಕೋಬೇಕಾ ಫೋನ್ನ?
ಹಾ.
ನೀನು ಶೇರ್ ಮಾಡ್ಕೋತೀಯಾ? ನೀನೇನು ಶೇರ್ ಮಾಡ್ಕೋತೀಯಾ?
Kirthan ಜೊತೆ ಶೇರ್ ಮಾಡ್ತೀನಿ. ನೀನು ಮುರ್ದಿ ಫೋನ್ನ ಮುರಿಯಕ್ಕೆ ನೀಟಾಗಿ ಜೋರ ಗಟ್ಟಿ ಕಿತ್ಕೊಂಡು ಮುರ್ದಿ ನೀನು ಅಂತ ನೋಡು, ನಾನು ಆಯ್ತಾ ಬಲಜ್ಜಿ.
ಇನ್ನು ಮಾಗಡಿ ಮೇನ್ ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಒಳ್ಳೆ ಲೈನ್ಸ್ಗಳಿತ್ತು. ಅದನ್ನೆಲ್ಲ ನೋಡಿಕೊಂಡು ಓದ್ಕೊಂಡು ಇನ್ನು ನವರಂಗಲ್ಲಿರೋ ಸ್ಟಾರ್ ಮೊಬೈಲ್ಸ್ಗೆ ಹೊರಟಿದ್ದೀವಿ. ಫೋನ್ ತೊಗೊಂಬರೋಣ ನನ್ನ ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ಮೇಲೆ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಾವು ನೋಡ್ತಾ ಇದ್ದಿದ್ದು ಫೋನ್ ಬಂದ್ಬಿಟ್ಟು 5G set ಬೇಕಾಗಿತ್ತು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಕೂಡ ಯೂಸ್ ಆಗುತ್ತೆ 5G set ಫೋನ್ನ ತೊಗೊಂಡ್ರೆ ಅಂತ ಅಂದ್ಬಿಟ್ಟು ನಾವು 5Gನೇ ನೋಡ್ತಾ ಇದ್ವಿ.
ಫೋನದು ಬೇಕಾ ನಿಂಗದು? ಅದು ಹಂಗೆ ಮಡಿಕೋಬೇಕು ಅಂತ ನೀನು ಹಾಳು ಮಾಡ್ಬಿಡ್ತೀಯ ಅಂತ ಕೊಟ್ಟಿದ್ದಾರೆ ಅದು. ಓಕೆನಾ? ಇಲ್ಲ ಫೋನದು ಥಮ್ಸಪ್
ಮಮ್ಮಿ ಮಮ್ಮಿ, ನಂಗೆ ಆ ಫೋನ್ ಕೊಡ್ಸಮ್ಮ.
ಥಮ್ಸಪ್. ಹ್ಞೂ,
ಅಲ್ಲಿ ರೆಡ್ ಫೋನ್ 30.
ಇಲ್ಲೇ ಇರಿಸ್ಕೊ ಕೊಡ್ತಾರೆ.
ಅಲ್ಲಿ ಅದು ಅಲ್ಲಿಲ್ವಾ ಅದು?
ಇನ್ನು ನನ್ನ ಮಗ ಅವನಿಗೂ ಫೋನ್ ಬೇಕು ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಇನ್ನು ಅವ್ರ ಅಪ್ಪ ಕೂಡ ಫೋನ್ ನೋಡ್ತಾಯಿದ್ರು. ವಿವೋದಲ್ಲಿ ತೊಗೋಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಫಸ್ಟು ಒನ್ ಪ್ಲಸ್ ತೊಗೊಳೋಣ ಅಂತ ಅಂದ್ಕೊಂಡ್ವಿ. ಒನ್ ಪ್ಲಸ್ ಬೇಡ, ಇನ್ನು ವಿವೋದಲ್ಲಿ ಕ್ಯಾಮ್ರಾ ಕ್ಲಿಯಾರಿಟಿ ಎಲ್ಲ ಚೆನ್ನಾಗಿರುತ್ತೆ, ನನಗೆ ವಿಡಿಯೋಸ್ ಕೂಡ ಮಾಡಲಿಕ್ಕೆ ಈಸಿ ಆಗುತ್ತೆ. ಮತ್ತು ನನಗೆ ಮೇಯ್ನು ಒಂದು ವಿಡಿಯೋಗೆ 10 GB video net ಬೇಕಾಗುತ್ತೆ. ಒಂದೊಂದು ವಿಡಿಯೋಗೆ ಒಂದೊಂದು GB, ಒಂದೊಂದು ಸತಿ 7 GB ಬೇಕಾಗುತ್ತೆ, 2 GB ಬೇಕಾಗುತ್ತೆ.
ಇಲ್ಲ ನೋಡು, ಇಲ್ಲಿ ತಿರುಗು, ಇಲ್ಲಿ ತಿರುಗು.
ಹಂಗೆ ನೆಟ್ ತುಂಬ ಬೇಕಾಗುತ್ತೆ ಅಂತಲೇ ನಾವು ಅನ್ಲಿಮಿಟೆಡ್ ಪ್ಯಾಕ್ ಹಾಕಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು 5G set ಫೋನ್ನ ತೊಗೊಂಡಿದ್ದು. ಇನ್ನು ಅವರು ಫೋನ್ನು ಕೂಡ ಓಪನ್ ಮಾಡಿ ನಮ್ಮ ಕೈಯಲ್ಲೇ ತೋರಿಸ್ತಾ ಇದ್ದಾರೆ. ಫೋನಂತೂ ತುಂಬಾ ಚೆನ್ನಾಗಿದೆ. ಇದು 5G set Vivo Y400 ಅಂತ ಅಂದ್ಬಿಟ್ಟು ಫೋನು ತುಂಬಾ ಚೆನ್ನಾಗಿದೆ. ಕ್ಯಾಮ್ರಾ ಕ್ಲಿಯರಿಟಿ ಕೂಡ ತುಂಬಾ ಚೆನ್ನಾಗಿದೆ.
ಇನ್ನು ಮೊಬೈಲ್ ಕೂಡ ತೊಗೊಂಡಿದ್ದಾಯಿತು. ಮೊಬೈಲ್ ಕೂಡ ತೊಗೊಂಡು ಅಮೌಂಟ್ ಎಲ್ಲ ಪೇ ಮಾಡಿ ಮುಗಿಸ್ಕೊಂಡು ಇವಾಗ ಇನ್ನು ಸ್ಟಾರ್ ಮೊಬೈಲ್ಸ್ ಅವ್ರು ಓನರ್ ಕೂಡ ಇದ್ದರು, ಅವ್ರ ಹತ್ರ ಕೂಡ ಮಾತಾಡಿಸ್ಕೊಂಡು ಇನ್ನು ರಿಟರ್ನ್ ಮನೆಗೆ ಬಂದಿದ್ದಾಯಿತು. ನೀವು ನೋಡ್ತಾ ಇದ್ದಂಗೆ ಮನೇಲಿ ಕೂಡ ನಾನು ಇನ್ನೊಂದ್ಸತಿ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. Vivo Y400 ಅಂದ್ಬಿಟ್ಟು ಇದು 5G set phone, ತುಂಬಾ ಚೆನ್ನಾಗಿದೆ. ಕ್ಯಾಮ್ರಾ ಕ್ಲಿಯಾರಿಟಿ ಕೂಡ ತುಂಬಾ ಚೆನ್ನಾಗಿದೆ. ನನಗೆ ಮೇಯ್ನ್ ಏನು ಇಷ್ಟ ಆಯಿತು ಅಂದರೆ ಹಿಂದೆ ನನಗೆ ಪರ್ಪಲ್ ಕಲರ್ ಅಂದರೆ ತುಂಬ ಇಷ್ಟ. ಸರಿ, ಅದನ್ನೇ ತೊಗೊಂಬಂದೆ. ಇದು ಡಬಲ್ ಶೇಡೆಡಲ್ಲಿ ಕೂಡ ಇತ್ತು. ಇದ್ರಲ್ಲಿ ವೈಟ್ ಒಂದು ಪರ್ಪಲ್ ಒಂದಿತ್ತು. ನನಗೆ ಪರ್ಪಲ್ ಇಷ್ಟ, ಮತ್ತು ವೈಟ್ ತುಂಬ ಗಲೀಜಾಗಿಬಿಡುತ್ತೆ. ಇದು ಗಲೀಜಾದರೂ ಅಷ್ಟು ಕಾಣಲ್ಲ ಅಂತ ಹೇಳ್ಬಿಟ್ಟು ಇನ್ನು ಈ ಫೋನ್ನ ತೊಗೊಂಡಿದ್ದಾಯಿತು. ಹಿಂದೆ ಅವರು ಬ್ಯಾಕ್ ಪೌಚ್ ಕೂಡ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿದೆ ಫೋನು. ಇದು 5G set. ಇನ್ನು ವಿಡಿಯೋಸೆಲ್ಲ ಹಾಕೋದಕ್ಕೂ ಕೂಡ ನನಗೆ ತುಂಬಾ ಈಸಿ ಆಗಿಬಿಡುತ್ತೆ. ಇನ್ನು 5G set ಇರುತ್ತಲ್ವ, ಡೈಲಿ ಒಂದೊಂದು ವಿಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಅಟ್ಲೀಸ್ಟ್ ಡೈಲಿ ಆಗಿಲ್ಲ ಅಂದರೂ ಒಂದಿನ ಬಿಟ್ಟು ಒಂದಿನ ಕಂಪಲ್ಸರಿ ನಾನು ಯೂಟ್ಯೂಬ್ಗೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇನ್ನು ಫೋನ್ ಕೂಡ ಯಾವ ರೀತಿ ಇದೆ ಅಂತ ನೀವು ಕಮೆಂಟ್ ಮಾಡಿ. ಫೋನ್ ಜೊತೆ ನಮಗೆ ಸ್ವಲ್ಪ ಐಟಮ್ಸ್ ಎಲ್ಲ ಕೊಟ್ಟರು, ಏನೇನೆಲ್ಲ ಕೊಟ್ಟರು ಅಂತ ಸಹ ನಾನು ಅದನ್ನೇ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಇನ್ನು ಸ್ಟಾರ್ ಮೊಬೈಲ್ಸಲ್ಲಿ ನಾವು ನವರಂಗ್ ಸ್ಟಾರ್ ಮೊಬೈಲ್ಸಲ್ಲಿ ತೊಗೊಂಡಿದ್ದು. ಇನ್ನು one buy one get one ಇತ್ತು ಫೋನ್. ಒಂದು ಫೋನ್ ಹೊಸದು ತೊಗೊಂಡ್ರೆ ಒನ್ ಫೋನ್ ಫ್ರೀ ಇತ್ತು. ನಿಮ್ಗೆ ಅದಾದರೂ ಆಪ್ಷನ್ ತೊಗೋಬೋದಾಗಿತ್ತು. ಇಲ್ಲ ನಮ್ಗೆ ಅದು ಬೇಡ ಅಂತಂದರೆ ಏನು ಎಕ್ಸ್ಟ್ರಾ ಆಫರ್ಸ್ ಇದೆ ಅದನ್ನು ಕೂಡ ಕೊಡ್ತೀವಿ ಅಂದರೆ, ನಾವು ಒಂದು ಫೋನಿಗೆ ಒಂದು ಫೋನ್ ಫ್ರೀ ಅಂತ ಇದ್ರಲ್ಲ, ಅದೆಲ್ಲ ಏನು ಬೇಡ ನಮಗೆ ಅಂತ ಅಂದ್ಬಿಟ್ಟು ಇನ್ನು ಫೋನಿಗೆ ನಾವು 2,500 ಎಕ್ಸ್ಟ್ರಾನ ಪೇ ಮಾಡಿದ್ವಿ. ಇನ್ನು ಡಿಸ್ಪ್ಲೇಗೂ ಸಹ 2 ವರ್ಷ ವಾರಂಟಿ ಇರುತ್ತೆ. ಆದರೂ ನಾವು ಇರಲಿ, ಮತ್ತು ಮಕ್ಕಳೆಲ್ಲ ಮುಟ್ತಾ ಇರ್ತಾರೆ, ನನ್ನ ಕೈಯೂ ಸರಿ ಇರೋಲ್ಲ, ಮತ್ತು ಇನ್ನು ಬಿದ್ದರೆ ಮತ್ತೆ ಡಿಸ್ಪ್ಲೇ ಹಾಕ್ಸ್ಬೇಕಾಗುತ್ತೆ. ಇನ್ನು ನನ್ನ ಫೋನ್ ಹಂಗೆ ಆಯಿತು. ನನ್ನ ಫೋನು ಬಿದ್ದು ಡಿಸ್ಪ್ಲೇ ಕೂಡ ಮತ್ತೆ ಮತ್ತೆ ಹಾಕ್ಸೋ ಥರ ಆಗೋಗಿತ್ತು ಅಂತ ಅಂದ್ಬಿಟ್ಟು ಇದಕ್ಕೆ ಒಂದು 2,500 ಎಕ್ಸ್ಟ್ರಾ ಕಟ್ಟಿ ನಾವು 2 ವರ್ಷ ಎಕ್ಸ್ಟೆಂಡ್ ಮಾಡಿಸ್ಕೊಂಡ್ವಿ ಇದನ್ನು.
ಇನ್ನು ಪವರ್ ಬ್ಯಾಂಕ್ ಕೂಡ ಕೊಟ್ಟಿದ್ರು.
ಇನ್ನು ಇದಕ್ಕೆ ಏನೇನೆಲ್ಲ ಫ್ರೀ ಕೊಟ್ಟಿದ್ರು ಅಂದರೆ ಬೋಟ್ದು ಏರ್ಪೋಡ್ಸ್ ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು.
ಇನ್ನು ಪವರ್ ಬ್ಯಾಂಕು, ಬ್ಯಾಗು, ಇಯರ್ಫೋನು, ಬೋಟ್ದು ಬ್ಲೂಟೂತು, ಇನ್ನೂ ಒಂದು ನಾಲ್ಕು ಐಟಮ್ನ ಕೊಟ್ಟಿದ್ದು.
ಇನ್ನು ಬ್ಲೂಟೂತ್ ಕೊಟ್ಟಿದ್ದರು, ಏರ್ಪೋಡ್ಸ್ ಕೊಟ್ಟಿದ್ದರು, ಇನ್ನು
ಒಟ್ಟು ಐದು ಐಟಮ್ ಅಂತ ಹೇಳಿ ಕೊಟ್ಟಿದ್ದವರು.
ಇಯರ್ಫೋನ್ ಸಹ ಕೊಟ್ಟಿದ್ದರು. ಇದರಲ್ಲಿ ಮೂರು ಥರ ಕೊಟ್ಟಿದ್ದರು.
ಇನ್ನು ಒನ್ ಬೈ ಒನ್ ಎಲ್ಲ ಚೆನ್ನಾಗಿತ್ತು.
ಇನ್ನು ಏನೇನು ಬೇಕಂತ, ಏನೇನು ಕೊಟ್ಟಿದ್ದಾರಂತ ನೋಡಿ ಬೇಕಾಗಿದ್ದೆಲ್ಲ ತೆಗ್ದಿಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಎತ್ತಿಟ್ಟಿದ್ದಾಯಿತು. ತುಂಬಾ ಚೆನ್ನಾಗಿತ್ತು ಫೋನ್ ಕೂಡ. ನಾನು ಕೂಡ ಇವಾಗ ಯೂಸ್ ಮಾಡಿ ಆಮೇಲೆ ನಾನು ನಿಮಗೆ ಹೇಳ್ತಾ ಇರೋದು. ಇನ್ನು ಅಲ್ಲಿಂದ ಬರ್ತಾ ಬೇಕ್ರೀಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು, ಸ್ಪ್ರೈಟು ತೊಗೊಂಡು, ಮತ್ತು ಮಕ್ಳಿಗೆ ತಿಂಡಿ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಇನ್ನು ಎಗ್ ಪಪ್ಸ್ ಕೂಡ ತಂದಿದ್ವಿ. ಸರಿ, ಬಿಸಿ ಇದ್ದಾಗೆ ತಿನ್ಕೊಬಿಡೋಣ ಅಂದ್ಬಿಟ್ಟು ಇನ್ನು ಎಲ್ಲರಿಗೂ ಹಾಕ್ಕೊಡ್ತಾ ಇದ್ದೆ. ಎಲ್ಲರೂ ತಿಂದ್ಬಿಟ್ಟು ಇವತ್ತಿನ ದಿನನ ಕಳೆದಿದ್ದಾಯಿತು. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ?